ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಹೊಸ ವರ್ಷವನ್ನು ಆಚರಿಸುವಂಥದ್ದು, ಹೊಸ ವರ್ಷವನ್ನು ಸ್ವಾಗತಿಸುವಂಥದ್ದು ಹಲವರ ವಿಚಾರಗಳು ಹಲವು ರೀತಿ ಇರತಕ್ಕಂಥದ್ದು. ಎಷ್ಟೋ ಜನ ರಾತ್ರಿ ಇಡೀ ಎಚ್ಚರವಿದ್ದು ಮನೋರಂಜನೆ ಮಾಡುತ್ತಾ ಹಲವಾರು ರೀತಿಯಿಂದ ಅದನ್ನು ಸ್ವಾಗತ ಮಾಡ್ತಾರೆ. ಯಾರ್ದು ತಪ್ಪು ಅಥವಾ ಯಾರ್ದು ಸರಿ ಅನ್ನಲಿಕ್ಕೆ ಆಗೋದಿಲ್ಲ, ಅವರವರ ಭಾವಕ್ಕೆ ತಕ್ಕಂತೆ. ಇಲ್ಲೊಬ್ಬರು ನಮ್ಮೂರಿನಲ್ಲಿ ರಾಜಭೈರವಸಿಂಹ ಘೋರ್ಪಡೆ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಅತ್ಯಂತ ವಿಶಿಷ್ಟವಾಗಿ, ಆದರ್ಶಪ್ರಾಯವಾಗಿ, ಅನುಕರಣೀಯವಾದಂತಹ ಒಂದು ಮಾರ್ಗದ ಮೂಲಕ ಹೊಸ ವರ್ಷವನ್ನು ಆಚರಿಸುವಂತಹ ಒಂದು ಪ್ರಯತ್ನ, ಒಂದು ಪರಿಪಾಠವನ್ನು ನಮ್ಮೆಲ್ಲರಿಗೂ ಹಾಕಿಕೊಟ್ಟಿದ್ದಾರೆ. ಬಂಧುಗಳೇ, ಈ ಮುಖ್ಯೋಪಾಧ್ಯಾಯರು ಹಡಪದ್ ಮೇಡಮ್ ಅಂಥೇಳಿ ಇವರು ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ಹೊಸ ವರ್ಷದ ಈ ದಿನದಂದು ಮುಧೋಳದಲ್ಲಿರ್ತಕ್ಕಂತಹ ಬುದ್ಧಿ ದಿವ್ಯಾಂಗ ಮಕ್ಕಳಿಗೆ ಒಂದು ಪ್ರೊಜೆಕ್ಟರನ್ನು ಕೊಡಿಸುವುದರ ಮೂಲಕ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿಕ್ಕೆ ಆ ಒಂದು ಪ್ರೊಜೆಕ್ಟರನ್ನು ಕೊಡಿಸುವ ಮೂಲಕ ಸುಮಾರು 11,500 ರೂಪಾಯಿ ಬೆಲೆ ಬಾಳತಕ್ಕಂತಹ ಆ ಪ್ರೊಜೆಕ್ಟರನ್ನು ಕೊಡಿಸುವ ಮೂಲಕ ಹೊಸ ವರ್ಷವನ್ನು ವಿಶಿಷ್ಟವಾಗಿ ತ್ಯಾಗ ಮತ್ತು ಸೇವೆಯ ಮನೋಭಾವದಿಂದ ಸ್ವಾಗತ ಮಾಡಿದ್ದು ನಾವೆಲ್ಲರೂ ಸಹಿತ ಅನುಕರಿಸಬೇಕಾದಂತಹ ಆದರ್ಶಪ್ರಾಯವಾದಂಥ ಒಂದು ನಡೆ ಅಂತ ಹೇಳ್ಬೋದು. ಅವರಿಗೆ ಈ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರಂತೆ ನಾವೆಲ್ಲರೂ ಸಹಿತ ತ್ಯಾಗ ಮತ್ತು ಸೇವೆ ಮಾಡೋದ್ರ ಮೂಲಕ ಹೊಸತನವನ್ನು ಮೆರೆಯಬೇಕಾದಂಥ ಅವಶ್ಯಕತೆ ಇದೆ ಅಂತೇಳಿ ಹೇಳುತ್ತಾ ಬನ್ನಿ ಆ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಸರ್, ನಿಮ್ ಕೈ ಹಚ್ಚ್ರಿ ಹಂಗ, ಅವ್ನ ಕೈ ಹಚ್ಚ ಬಿಡ್ಲಿ ಅಷ್ಟ. ಚಪ್ಪಾಳೆ
ಮಕ್ಕಳ ದಿನಾಚರಣೆ ದಿವಸ ನಾವಿಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ಮಕ್ಕಳ ಸಾಹಿತ್ಯ ಪರಿಷತ್ತು ಲೋಕಾಪುರ ಘಟಕದ ವತಿಯಿಂದ. ಆ ಒಂದು ಕಾರ್ಯಕ್ರಮವನ್ನು ನೋಡಿ ನಮ್ಮ ಲೋಕಾಪುರದ ರಾಜಭೈರವಸಿಂಹ ಘೋರ್ಪಡೆಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಹಡಪದ್ ಮೇಡಮ್ ಅವರು ಅವರ ತಾಯಿಯ ಸ್ಮರಣೋತ್ಸವವಾಗಿ ಈ ಒಂದು ಶಾಲೆಗೆ ಏನಾದರೂ ಕೊಡಬೇಕು ಅಂತ ಹೇಳಿ ನಮ್ಮಲ್ಲಿ ಕೇಳ್ಕೊಂಡ್ರು. ಅದಕ್ಕೆ ಮೊನ್ನೆ ವಿಸಿಟ್ ಮಾಡಿದಾಗ ನಾವು ಇಲ್ಲಿ ಮೇಡಮ್ ಅವರು ನಮ್ಗೆ ಏನು ಹೇಳಿದ್ರಪ್ಪ ಅಂತಂದ್ರೆ, ಮಕ್ಕಳ ಶಿಕ್ಷಣಕ್ಕಾಗಿ ಒಂದು ಪ್ರೊಜೆಕ್ಟರ್ ಬೇಕಾ, ಅದನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ಬೋದಾ ಅಂತ ಕೇಳಿದ್ರು ನಮ್ಮನ್ನ. ಆ ಪ್ರಕಾರ ನಾವು ಮೇಡಮ್ ಅವ್ರಿಗೆ ಹೇಳಿದಾಗ ಅದಕ್ಕೆ ಎಷ್ಟರ ರೊಕ್ಕ ಖರ್ಚಾಗಲಿ ಅದನ್ನು ತರಿಸ್ಕೊಡು ಅಂತ ಹೇಳಿ ಅನ್ನುವಂಥ ಮಾತು ಹೇಳಿದರು. ಮತ್ತು ಅವ್ರದ್ದು ಎಷ್ಟು ಔದಾರ್ಯಪ್ಪ ಅಂತಂದ್ರೆ, ಮೇಡಮ್ ನೀವೇ ಹೋಗಿ ಕೊಟ್ಟು ಬರ್ರಿ ಅಂತಂದ್ರೆ, ಬ್ಯಾಡ್ರಿ ನಾನೇನು ಅವಶ್ಯಕತೆ ಇಲ್ಲ, ನೀವೇ ಹೋಗಿ ನಿಂತು ಕೊಟ್ಟು.
ಅನ್ನುವಂಥ ಮಾತು ಹೇಳಿದ್ರು. ಯಾರಿಗಾರ ನಾವು ಒಂದು 5 ರೂಪಾಯಿ, 10 ರೂಪಾಯಿ ಅಥವಾ ಒಂದು 100 ರೂಪಾಯಿ ಏನಾರ ಕೊಡಿಸಿದ್ರೆ ನಾವು ನಿಮ್ಮ ಫೋಟೋ ತೆಗೆಸ್ಕೋತೀವಿ. 11,500 ರೂಪಾಯಿ. ಬೇರೆ ಏನೂ ಅವರು ಕ್ವಶನ್ ಕೇಳಾರ್ದನ ನಮ್ಮ ಕೈಯಾಗ ಕೊಟ್ಟಂಥದ್ದು. ಆಮೇಲೆ ಅದ್ರ ಪ್ರಯುಕ್ತ ನೀವು ಬರ್ರಿ ಅಂತಂದ್ರು ಬಂದಿಲ್ಲ ಅವ್ರು. ದಾನ ಅಂತಂದ್ರೆ ಹಿಂಗಿರ್ಬೇಕು, ಅಂದ್ರೆ ತೋರಿಕೆಗಿಂತ ಹೆಚ್ಚಲ್ಲಿ ಔದಾರತೆಯನ್ನು ಮೆರೆಯುವಂಥದ್ದಾಗಿರ್ಬೇಕು. ಅದಕ್ಕೆ ನಮ್ಮ ಸಾವಿತ್ರಿ ಹಡಪದ್ ಮೇಡಮ್ ಅವರು ಒಂದು ಜೀವಂತ ಉದಾಹರಣೆ ಅಂತ ಹೇಳ್ಬೋದು. ಅದಕ್ಕೆ ಮೇಡಮ್ ಅವ್ರು ಬರದೇ ಇದ್ರು ಸಹಿತ ಯಾರು ಪ್ರಯುಕ್ತ ಮಾಡಾಕತ್ತಾರಲ್ಲ ಅವ್ರು ಇವ್ರ ಅಜ್ಜಿಯರ್, ಅವ್ರ ಪ್ರಯುಕ್ತ ಮಾಡಾಕತ್ತೀವಿ. ಇವರು ಮಕ್ಕಳ ಸಾಹಿತ್ಯ ಪರಿಷತ್ ಪರವಾಗಿ ಬಂದಾರ ಈಗ. ಅದಕ್ಕೆ ಅವ್ರ ಪರವಾಗಿ ಇವ್ರ ಕಡೆಯಿಂದ ತಮಗಿದನ್ನ ಹಸ್ತಾಂತರ ಮಾಡ್ಬೇಕಂತ ಹೇಳಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಕೊಡಿ ಮೇಡಮ್ ಅವ್ರಿಗೆ.
ಒಂದು ನಿಮಿಷ ಟೀಚರ್ ನಿಂದ್ರ ಸರ್.
ಹೊಸ ವರ್ಷದ ಶುಭಾಶಯಗಳನ್ರಿ. ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವು ಹೇಳ್ರಿ.
ಹೊಸ ವರ್ಷದ ಶುಭಾಶಯಗಳು.
Very good. ನಿಮ್ಮ ಸಂಬಂಧ ನಮ್ಮ ಊರಂದ ಹಡಪದ ಟೀಚರ್ ಅಂಥೇಳಿ ಅವರು ಹೆಡ್ ಮಾಸ್ಟ್ರು RBG ಶಾಲೆ, ಅವ್ರು ನಿಮ್ಗೆ ಪ್ರೊಜೆಕ್ಟರ್ ಕೊಟ್ಟು ಕಳ್ಸ್ಯಾರ. ಅವಳೆ ಬರ್ಸೋಣಂತ. ಓಕೆ, ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಮೇಡಮ್ ಅಷ್ಟೊಂದು ಇಲ್ರಿ ಪ್ಲೀಸ್.